ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Sunitha Prakash. Welcome back to my channel. ಸ್ನೇಹಿತರೆ, ಇವತ್ತು ನಾನು ಚಕ್ಕುಲಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬ ಗರಿಗರಿಯಾದ ರುಚಿಯಾದ ಚಕ್ಕುಲಿಯನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಚಕ್ಕುಲಿ ಸಾಧಾರಣವಾಗಿ ಎಲ್ಲರೂ ಇಷ್ಟಪಡ್ತಾರೆ, ಆದರೆ ಮಾಡುವ ವಿಧಾನ ಸರಿಯಾಗಿ ಗೊತ್ತಿರೋದಿಲ್ಲ. ಆದರೆ ಇವತ್ತು ನಾನು ತೋರಿಸುವಂಥ ವಿಧಾನದಲ್ಲಿ ನೀವು ಮಾಡಿಕೊಂಡ್ರೆ ಫಸ್ಟ್ ಟೈಮ್ ಮಾಡುವವರು ಕೂಡ ಏನೂ ಫೇಲ್ ಆಗದೆ ಇರೋ ರೀತಿ ಚೆನ್ನಾಗಿ ಚಕ್ಕುಲಿಯನ್ನು ಮಾಡ್ಕೊಳ್ಬೋದು. ನೀವೇ ಇಲ್ಲಿ ನೋಡ್ತಾ ಇರ್ಬೋದು ಚಕ್ಕುಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಸಹ ಚಕ್ಕುಲಿಯನ್ನು ಇಷ್ಟಪಡುವವರಾದರೆ ಖಂಡಿತ ಈ ವಿಧಾನದಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬ ಬೇಗನೆ ಆಗುತ್ತೆ, ಪದಾರ್ಥಗಳು ಕೂಡ ತುಂಬ ಕಡಿಮೆ ಹಿಡಿಸುತ್ತೆ ಇಲ್ಲಿ, ಹಾಗೆ ತುಂಬ ಬೇಗನೆ ಕೂಡ ಮಾಡ್ಕೊಳ್ಬೋದು. ಬನ್ನಿ ಈ ಚಕ್ಕುಲಿಯನ್ನು ಹೇಗೆ ಮಾಡೋದು, ಏನೇನು ಪದಾರ್ಥಗಳು ಬೇಕಾಗುತ್ತೆ ನೋಡ್ಕೊಬರೋಣ. ನಾನಿಲ್ಲಿ 1 kg ಆಗೋಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ 1/4 kg ಆಗೋಷ್ಟು ಹುರಿಗಡಲೆ ಅಥವಾ ಕಡಲೆಪಪ್ಪು ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, 1-2 ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳು, ಹಾಗೆ 1-2 ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಇದನ್ನು ನಿಮ್ಮ ಖಾರಕ್ಕನುಗುಣವಾಗಿ ತೊಗೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು, ಹಾಗೆ ನಾನಿಲ್ಲಿ ಡಾಲ್ಡಾ ಅಥವಾ ವನಸ್ಪತಿ ಅಂತಾರಲ್ಲ ಅದನ್ನು ಇಲ್ಲಿ ಸ್ವಲ್ಪ ಕರಗಿಸಿ ಇಟ್ಕೊಂಡಿದ್ದೀನಿ. ನೀವಿಲ್ಲಿ ತುಪ್ಪ ಅಥವಾ ಬೆಣ್ಣೆಯನ್ನು ಕೂಡ ಹಾಕ್ಕೊಳ್ಬೋದು ಈ ಜಾಗದಲ್ಲಿ. ಹಾಗೆ ಒಂದು ಲೋಟ ಆಗುವಷ್ಟು ನೀರನ್ನು ಕಾಯಿಸಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಇಲ್ಲಿ ನಮಗೆ ಬೇಕಾಗುತ್ತೆ. ಮಾಡುವ ವಿಧಾನ ನೋಡ್ಕೊಳ್ಳೋಣ. ನಾನಿಲ್ಲಿ ಏನು ಒಂದು ಪ್ಯಾಕೆಟ್ 1 kg ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೆ, ಅದಷ್ಟನ್ನು ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಹಾಗೆ ಏನು 1/4 kg ಹುರಿಗಡಲೆ ತೊಗೊಂಡಿದ್ದೆ, ಅದನ್ನು ಕೂಡ ಮಿಕ್ಸಿಯಲ್ಲಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹುರಿಗಡಲೆ ಬೇಕಾದರೆ ನೀವು ಸ್ವಲ್ಪ ಕಮ್ಮಿಯನ್ನು ಸಹ ತಗೊಳ್ಬೋದು, ಅಷ್ಟೇ ಹಾಕ್ಕೊಳ್ಬೇಕಂತ ಏನೂ ಇಲ್ಲ. ಹಾಗೆ ಸ್ವಲ್ಪ ಜೀರಿಗೆ, ಎಳ್ಳು, ನಾನಿಲ್ಲಿ ಬಿಳಿ ಎಳ್ಳನ್ನು ಯೂಸ್ ಮಾಡಿದ್ದೀನಿ, ನೀವು ಕಪ್ಪು ಎಳ್ಳಿದ್ರೆ ನಿಮ್ಮಲ್ಲಿ ಅದು ಸಹ ಯೂಸ್ ಮಾಡ್ಬೋದು. ನಂತರ ಇದಕ್ಕೆ ಖಾರದ ಪುಡಿ, ಇಲ್ಲಿ ಖಾರದ ಪುಡಿಯನ್ನು ನಿಮ್ಮ ಖಾರಕ್ಕನುಗುಣವಾಗಿ ನೋಡಿ ಹಾಕ್ಕೊಳ್ಳಿ. ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು. ಇದಿಷ್ಟನ್ನು ಹಾಕ್ಕೊಂಡು ಫಸ್ಟ್ ನಾವಿಲ್ಲಿ ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾವೇನು ಇದಕ್ಕೆ ಇಲ್ಲಿ ಹುರಿಗಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀವಿ, ಹಾಗೆ ಉಳಿದ ಎಲ್ಲ ಪದಾರ್ಥಗಳು ಚೆನ್ನಾಗಿ ಹೊಂದಿಕೆ ಆಗಬೇಕು. ಆ ರೀತಿ ಮಿಶ್ರಣವನ್ನು ಮಾಡಿಕೊಂಡು ಇಲ್ಲಿ ನಾವೇನು ವನಸ್ಪತಿ ಅಥವಾ ಡಾಲ್ಡವನ್ನು ತಗೊಂಡಿದ್ದೀವಿ ಅದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಕಾದಿರ್ತಕ್ಕಂತಹ ಈ ಡಾಲ್ಡವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಬಿಸಿ ಇರೋದ್ರಿಂದ ಫಸ್ಟು ನಾನು ಸ್ವಲ್ಪ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎಣ್ಣೆಯನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಡಾಲ್ಡಾ ಅಥವಾ ತುಪ್ಪ ಇಲ್ಲ ಬೆಣ್ಣೆಯನ್ನು ಯೂಸ್ ಮಾಡಿ. ಎಣ್ಣೆ ಯೂಸ್ ಮಾಡಿದ್ರೆ ಚಕ್ಕುಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನೋಡಿ, ಈ ರೀತಿ ಉಂಡೆ ಕಟ್ಟುವ ಹದಕ್ಕೆ ಹಿಟ್ಟು ಬರಬೇಕು. ಅಲ್ಲಿವರೆಗೂ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾವಿಲ್ಲಿ ಇದಕ್ಕೆ ಬಿಸಿ ನೀರನ್ನು ಹಾಕ್ಕೋಬೇಕು. ಬಿಸಿ ಅಂತಂದರೆ ಕುದಿಯುವಂಥ ನೀರಲ್ಲ, ನಾವು ಕೈಯಲ್ಲಿ ಮುಟ್ಟಿ ಹಿಟ್ಟನ್ನು ಕಲಸೋದಕ್ಕಾಗಬೇಕು, ಅಷ್ಟು ಬಿಸಿ ಇದ್ದರೆ ಸಾಕಾಗುತ್ತೆ. ಇದಿಷ್ಟು ನೀರನ್ನು ಹಾಕ್ಕೊಂಡು ನಾವಿಲ್ಲಿ ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗುತ್ತೆ. ಯಾವ ರೀತಿ ಅಂತಂದರೆ ನಾವೇನು ಚಪಾತಿಗೆ ಹಿಟ್ಟನ್ನು ಕಲಿಸ್ತೀವಿ ಆ ಹಿಟ್ಟಿನ ಹದಕ್ಕೆ ಇದು ಬರಬೇಕು. ನಂತರ ನಾವಿಲ್ಲಿ ಚಕ್ಕುಲಿ ಒಳ್ಳನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಚೆನ್ನಾಗಿ ಎಣ್ಣೆಯನ್ನು ಸವರಬೇಕು. ಇದರಲ್ಲಿ ಬೇರೆ ಬೇರೆ ರೀತಿಯ ಪ್ಲೇಟ್ಸ್ ಇರುತ್ತೆ. ಇದರಲ್ಲಿ ಚಕ್ಕುಲಿಗೆ ಬೇಕಾಗುವಂಥ ಈ ಥರ ಪ್ಲೇಟನ್ನು ತೆಗೆದುಕೊಂಡು ನಾವು ಚೆನ್ನಾಗಿ ಎಣ್ಣೆಯನ್ನು ಸವರಿ ಇಟ್ಕೊಳ್ಬೇಕು. ಈ ಕಡೆ ಹಿಟ್ಟು ಕೂಡ ಕಲಸಿಯಾಗಿದೆ, ನೀವೇ ನೋಡ್ತಾ ಇರ್ಬೋದು. ಈ ಹದದಲ್ಲಿ ಹಿಟ್ಟು ಇರಬೇಕು, ತುಂಬ ಗಟ್ಟಿಯಾಗಿಯೂ ಇರಬಾರ್ದು ಮತ್ತು ತುಂಬ ಸಾಫ್ಟಾಗಿಯೂ ಇರಬಾರ್ದು. ತುಂಬ ಸಾಫ್ಟ್ ಆದರೆ ಚಕ್ಕುಲಿ ಎಣ್ಣೆಯಲ್ಲಿ ಒಡ್ಕೊಳ್ಳುತ್ತೆ, ತುಂಬ ಗಟ್ಟಿಯಾದರೆ ನಿಮಗೆ ಚಕ್ಕುಲಿ ಬಿಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಹದವನ್ನು ಕರೆಕ್ಟಾಗಿ ನೋಡಿಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳಿ. ನಂತರ ನಾನು ಇಲ್ಲಿ ಈ ಕಲಿಸ್ಕೊಂಡಂಥ ಹಿಟ್ಟನ್ನು ಚಕ್ಕುಲಿ ಒಳಗೆ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಫಿಲ್ ಮಾಡಿಕೊಂಡು ಕಾದಿರ್ತಕ್ಕಂಥ ಎಣ್ಣೆಯಲ್ಲಿ ನಾವಿದನ್ನು ಚೆನ್ನಾಗಿ ಕರ್ಕೊಳ್ಬೇಕಾಗುತ್ತೆ. ನೀವು ಈ ರೀತಿಯಾಗಿ ಒಂದು ಪ್ಲಾಸ್ಟಿಕ್ ಮೇಲೆ ಬಿಟ್ಟು ಕೂಡ ಎಣ್ಣೆಯಲ್ಲಿ ಹಾಕ್ಕೊಳ್ಬೋದು. ನನಗೆ ಈ ರೀತಿಯಾಗಿ ಡೈರೆಕ್ಟಾಗಿ ಹಾಕೋದಕ್ಕೇ ಈಸಿ ಅನ್ನಿಸ್ತು, ಹಾಗಾಗಿ ನಾನು ಡೈರೆಕ್ಟಾಗಿ ಎಣ್ಣೆಗೇ ಹಾಕ್ಕೊಂಡಿದ್ದೀನಿ. ಹಾಗೆ ನಿಮಗೆ ಹೊರಗಡೆ ಎಲ್ಲ ಸಿಗುವಂತಹ ಚಕ್ಕುಲಿ ಶೇಪ್ನಲ್ಲಿ ಚಕ್ಕುಲಿ ಬೇಕು ಅಂತಂದರೆ ಒಂದು ಪೇಪರ್ ಅಥವಾ ಪ್ಲಾಸ್ಟಿಕ್ ಮೇಲೆ ಚಕ್ಕುಲಿಯನ್ನು ಒತ್ಕೊಂಡು ನಂತರ ನೀವು ಎಣ್ಣೆಯಲ್ಲಿ ಹಾಕಿ ಕರ್ಕೊಳ್ಬೋದು. ನಿಮಗೆ ಬೇಗನೆ ಆಗಬೇಕಂತಂದರೆ ಈ ವಿಧಾನದಲ್ಲಿ ನೀವು ಸುಲಭವಾಗಿ ಮಾಡ್ಕೊಳ್ಬೋದು. ನೀವೇ ನೋಡ್ತಾ ಇರ್ಬೋದು, ಇಲ್ಲಿ ಚಕ್ಕುಲಿ ಒಂದು ಸೈಡು ಚೆನ್ನಾಗಿ ಬೆಂದಿದೆ. ನಂತರ ನಾನು ಇದನ್ನು ಮಗುಚಿ ಹಾಕಿ ಇನ್ನೊಂದು ಸೈಡು ಬೇಯಿಸ್ಕೊಳ್ತಾ ಇದ್ದೀನಿ. ಯಾವಾಗಲೂ ಚಕ್ಕುಲಿ ಕರಿಬೇಕಾದ್ರೆ ಎಣ್ಣೆ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲ ಒಳಗಡೆ ಚಕ್ಕುಲಿ ಚೆನ್ನಾಗಿ ಬೇಯೋದಿಲ್ಲ. ಇಲ್ಲಿ ಗೋಲ್ಡನ್ ಕಲರ್ಗೆ ಟರ್ನ್ ಆಗೋವರೆಗೂ ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಎತ್ಕೊಂಡ್ರೆ ಇಲ್ಲಿ ಗರಿ ಗರಿಯಾದ ಚಕ್ಕುಲಿ ರೆಡಿ ಆಗುತ್ತೆ. ಚಕ್ಕುಲಿ ಮಾಡೋದು ತುಂಬ ಕಷ್ಟ ಅಂತ ಅಂದ್ಕೊಳ್ಳೋರು ಕೂಡ ಸುಲಭವಾಗಿ ನೀವು ಈ ಚಕ್ಕುಲಿಯನ್ನು ಮಾಡ್ಕೊಳ್ಬೋದು. ಈ ಚಕ್ಕುಲಿಯ ಒಳ್ಳು ನಿಮಗೆ ಆನ್ಲೈನಲ್ಲೆಲ್ಲ ಸಿಗುತ್ತೆ, ಪಾತ್ರೆ ಅಂಗಡಿಗಳಲ್ಲಿ ಸಿಗುತ್ತೆ, ಆರಾಮಾಗಿ ನೀವು ಇದನ್ನು ತಗೊಳ್ಬೋದು. ಹಾಗೆ ನಾನಿಲ್ಲಿ ನಿಮಗೆ ಈ ಚಕ್ಕುಲಿಯನ್ನು ಹಾಗೆ ಸ್ವಲ್ಪ ಮುರಿದು ತೋರಿಸ್ತೀನಿ ನೋಡಿ, ಎಷ್ಟು ಗಟ್ಟಿಯಾಗಿದೆ ಅಂತ. ಹಾಗೆ ರುಚಿ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನು ನೀವು ಒಂದು 7-8 ದಿನಗಳ ಕಾಲ ಒಂದು ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಇದು ಏನು ಮೆತ್ತಗಾಗೋದಿಲ್ಲ. ಈಗ ಏನು ಕ್ರಿಸ್ಪ್ನೆಸ್ ಇದೆ ಇದು ಹಾಗೇ ಇರುತ್ತೆ. ಖಂಡಿತ ನೀವು ಕೂಡ ನಿಮ್ಮ ಮನೆಯಲ್ಲಿ ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಧನ್ಯವಾದಗಳು.